ಗುರುಭ್ಯೋ ನಮಃ. ಎಲ್ಲ ನನ್ನ ಆತ್ಮೀಯ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಇವತ್ತು ನಾನು ತುಲಾ ರಾಶಿಯ ಮಾರ್ಚ್ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಈ ತುಲಾ ರಾಶಿಯವರಿಗೆ ಈ ಮಾರ್ಚ್ ಹೇಳುವಂಥದ್ದು ಒಂದು ಒಲಿದು ಬಂದಂತಹ ತಿಂಗಳು, ಸಕಲ ಸಂಪತ್ತಿನ ಒಡೆಯರಾಗುವಂತಹ ಒಂದು ಭಾಗ್ಯ. ನಾವು ಈಗ ನೇರವಾಗಿ ವಿಡಿಯೋದತ್ತ ಹೋಗೋಣ. ಪ್ರಥಮವಾಗಿ ಗುರುವಿನ ಪ್ರಭಾವದಿಂದ ಅದೃಷ್ಟ ಬದಲಾವಣೆ. ಗುರುಬಲ ಚೆನ್ನಾಗಿದೆ ನಿಮಗೆ, ಖಂಡಿತವಾಗಲೂ ನೀವು ಅಂದುಕೊಂಡ ಕೆಲಸವನ್ನು ಮಾಡಬಹುದು. ಅದರಿಂದ ಯಥೇಚ್ಛವಾದ ಒಂದು ಧನಲಾಭ ಕೂಡ ಬರ್ತದೆ. ಕೆಲಸದಲ್ಲಿ ಉನ್ನತವಾದಂತಹ ಒಂದು ಪದವಿ ಸಿಗುವಂಥದ್ದು, ಪ್ರಮೋಷನ್ ಸಿಗುವಂಥದ್ದು, ನಿಮ್ಮ ಮೇಲಧಿಕಾರಿಯಿಂದ ನಿಮಗೆ ಒಂದು ಉತ್ತಮವಾದಂಥ ಬೆಂಬಲ ಸಿಗುವಂಥದ್ದು, ಒಂದು ಪ್ರಮೋಷನ್ ಕೊಡಿಸುವಂಥದ್ದು, ಮತ್ತು ನಿಮ್ಮ ಸಿಗುವಂಥ ಒಂದು ಸಂಬಳ ಕೂಡ ಜಾಸ್ತಿ ಆಗುವಂಥದ್ದು ಈ ಮಾರ್ಚ್ ತಿಂಗಳಲ್ಲಿ ಆಗ್ತದೆ. ಬೇರೆ ಬೇರೆ ಮೂಲಗಳಿಂದ ಆದಾಯ ಬರುವಂಥದ್ದು. ಬೇರೆ ಬೇರೆ ಮೂಲ ಅಂತಂದರೆ ನೀವು ಕೆಲವೊಂದಿಷ್ಟು ಹೂಡಿಕೆ ಮಾಡಿರ್ತೀರ. ಒಂದು ಇನ್ಶೂರೆನ್ಸ್ ಆಗಿರ್ಬೋದು, ಒಂದು ಸ್ಟಾಕ್ ಮಾರ್ಕೆಟ್ ಆಗಿರ್ಬೋದು, ಅಥವಾ ಶೇರ್ ಮಾರ್ಕೆಟ್ ಆಗಿರ್ಬೋದು, ಅಥವಾ ಯಾವುದೋ ಒಂದು ಫೈನಾನ್ಸ್ ಸೆಕ್ಟರಲ್ಲಿ ಕೂಡ ನೀವು ಕೆಲವೊಬ್ಬರಿಷ್ಟು ಹೂಡಿಕೆ ಮಾಡೋರು ಇದ್ದಾರೆ. ಅವರಿಗೂ ಕೂಡ ಒಂದು ಉತ್ತಮವಾದಂಥ ಒಂದು ಧನ ಲಾಭ ಬರುವಂಥದ್ದು, ಅದರಿಂದ ಒಂದು ಉತ್ತಮವಾದಂಥ ಒಂದು ಸಂಪತ್ತು ಸಿಗುವಂಥದ್ದು ಈ ಮಾರ್ಚ್ ತಿಂಗಳಲ್ಲಿ ಆಗ್ತದೆ. ವ್ಯಾಪಾರದಲ್ಲಿ ಉತ್ತಮ. ವ್ಯಾಪಾರಸ್ಥರೆಲ್ಲ ಯಾರೆಲ್ಲ ಇದ್ದಾರೆ ಅವರಿಗೆಲ್ಲ ಈ ಮಾರ್ಚ್ ತಿಂಗಳಲ್ಲಿ ಉತ್ತಮವಾದಂಥ ಒಂದು ಲಾಭ ಫಲ ಇರುವಂಥದ್ದು, ನಿಮ್ಮ ವ್ಯಾಪಾರ ಅಭಿವೃದ್ಧಿ ಆಗುವಂಥದ್ದು, ಮತ್ತು ಉತ್ತಮವಾದಂಥ ಒಂದು ವಹಿವಾಟು ಕೂಡ ನಡೆಯುವಂಥದ್ದು. ಮಂಗಳ ಕಾರ್ಯ ನಡೆಯುವಂಥದ್ದು ಮನೆಯಲ್ಲಿ, ನಿಮ್ಮ ಮನೆಯಲ್ಲಿ ಮಂಗಳ ಕಾರ್ಯ ನಡೆಯುವಂಥದ್ದು. ಒಂದು ಹೊಸದಾಗಿ ಮನೆ ಕಟ್ಟಿದವರಿದ್ದರೆ ಒಂದು ಗೃಹ ಪ್ರವೇಶ ಆಗುವಂಥದ್ದಾಗಿರಲಿ, ಅಥವಾ ಕೆಲವೊಂದಿಷ್ಟು ದೇವರ ಕಾರ್ಯ ಮಾಡುವಂಥದ್ದಾಗಿರಲಿ, ಅಥವಾ ನಿಮ್ಮ ಮನೆಯಲ್ಲಿ ಯಾರೆಲ್ಲ ನಿಮ್ಮ ಅಕ್ಕ ತಮ್ಮ ಅಥವಾ ಅಣ್ಣ ತಂಗಿ ಇವರೆಲ್ಲ ಇದ್ದರೆ, ಅಥವಾ ನಿಮ್ಮ ಮಕ್ಕಳು ಅವರೆಲ್ಲ ಯಾರೆಲ್ಲ ಮದುವೆ ಆಗದೇ ಇದ್ದವರು ಇದ್ದಾರೆ ಅವರಿಗೆಲ್ಲ ಒಂದು ಮದುವೆ ಯೋಗ ಇದೆ. ಖಂಡಿತವಾಗಲೂ ಕೂಡ ಮದುವೆ ಕೂಡ ಈ ಮಾರ್ಚ್ ತಿಂಗಳಲ್ಲಿ ಆಗ್ತದೆ. ಮತ್ತು ಈ ಕೆಲವೊಬ್ಬರಿಷ್ಟು ವಿಚ್ಛೇದಿತ ವಧು ಆಗಿರಲಿ ವರ ಆಗಿರಲಿ, ಮತ್ತು ಮರುಮದುವೆಗೆ ಏನು ಹುಡುಕಾಟದಲ್ಲಿದ್ದೀರೋ ಅವರಿಗೂ ಕೂಡ ಒಂದು ಮದುವೆಯ ಭಾಗ್ಯ ಹೇಳುವಂಥದ್ದು ಈ ಮಾರ್ಚ್ ತಿಂಗಳಲ್ಲಿದೆ. ಶನಿಯ ಪ್ರಭಾವದಿಂದ ಶತ್ರುಗಳು ದೂರ. ಸಾಡೆ ಸಾತಿ ಇದ್ದರೆ ಶನಿಯಿಂದ ಕೆಟ್ಟದಾಗುತ್ತೆ ಅಂತೀರ. ಶನಿ ಜಾತಕದಲ್ಲಿ ಅಥವಾ ನಮ್ಮ ರಾಶಿಯಲ್ಲಿ ಒಂದು ಒಳ್ಳೆ ಮನೆಯಲ್ಲಿ ಕೂತಾಗ ಇಂಥ ಶತ್ರು ಸಂಹಾರಗಳಾಗ್ತದೆ. ಹಾಗಾಗಿ ಈ ಮಾರ್ಚ್ ತಿಂಗಳಲ್ಲಿ ತುಲಾ ರಾಶಿಯವರಿಗೆ ಈ ಶತ್ರು ಕಾಟ ದೂರ ಆಗ್ತದೆ. ಅದು ಯಾರ ನಿಮ್ಮ ಇಷ್ಟ ಶತ್ರು ಆಗಿರಲಿ ಅಥವಾ ನಿಮ್ಮ ಬದ್ಧ ದ್ವೇಷಿನೂ ಕೂಡ ಆಗಿರ್ತಾರೆ. ಈಗ ಶತ್ರುಗಳಿಗೇನೂ ಕಮ್ಮಿ ಇಲ್ಲ. ಯಾರಾದರೂ ಒಂದು ಒಳ್ಳೆ ಸಂಪಾದನೆ ಮಾಡ್ತಿದ್ದಾರೆ ಅಂತಂದರೆ ಅಲ್ಲಿ ಸಾವಿರಾರು ಜನ ಶತ್ರುಗಳು ಹುಟ್ಕೊಳ್ಳುವಂಥದ್ದು ಕಾಮನ್ ಆಗಿರ್ತದೆ.
ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಪ್ರಯತ್ನ ಅಗತ್ಯವಾಗಿರುವಂಥದ್ದು. ಈ ತಿಂಗಳಲ್ಲಿ ವಿದ್ಯಾರ್ಥಿಗಳೆಲ್ಲ ಯಾರೆಲ್ಲ ಇದ್ದಾರೆ, ಈ ಶಾಲಾ ಕಾಲೇಜುಗಳಲ್ಲಿ ಓದ್ತಾ ಇರುವಂಥವ್ರು, ಅವರೆಲ್ಲ ಸ್ವಲ್ಪ ಪ್ರಯತ್ನ ಜಾಸ್ತಿ ಮಾಡಬೇಕು, ಎಫರ್ಟ್ ಜಾಸ್ತಿ ಹಾಕಬೇಕು. ಯಾಕಂತಂದರೆ ಒಂದು ಸ್ವಲ್ಪ ಮಾನಸಿಕವಾಗಿ ಕಿರಿಕಿರಿ ಆಗುವಂಥದ್ದು ಇದು ಸ್ವಲ್ಪ ಹಿಂದಿನ ದಿನನೂ ನಡ್ಕೊಂಡು ಬರ್ತಾ ಇದೆ. ಬಟ್ ಈ ಮಾರ್ಚಲ್ಲಿ ಅತ್ಯುತ್ತಮವಾಗಿದೆ. ಬಟ್ ನಿಮ್ಮ ಎಫರ್ಟ್ ಜಾಸ್ತಿ ಆಗಬೇಕು. ಸುಮ್ಮನೆ ಕೂತ್ಕೊಂಡ್ರೆ ಯಾರೂ ಈ ಎಕ್ಸಾಮ್ಗಳಲ್ಲಿ ಪಾಸ್ ಆಗುವಂಥದ್ದು ಅಥವಾ ಪರೀಕ್ಷೆಗಳಲ್ಲಿ ಪಾಸ್ ಆಗುವಂಥದ್ದು ಸಾಧ್ಯ ಇಲ್ಲವಲ್ಲ. ಅದಕ್ಕೆ ನಿಮ್ಮ ಪರಿಶ್ರಮ ಸ್ವಲ್ಪ ಅಗತ್ಯ ಇದೆ. ಈ ಕಲಾ ವಿಭಾಗದಲ್ಲಿ ಕೆಲಸ ಮಾಡೋರು, ಯಾವುದೇ ಒಂದು ಕಲಾವಿದರಾಗಿರಲಿ, ಒಂದು ಸಿನಿಮಾ ನಟ ನಟಿಯರಾಗಿರಲಿ, ಸೀರಿಯಲ್ ನಟ ನಟಿಯರಾಗಿರಲಿ, ಅಥವಾ ಚಿತ್ರಕಲೆ ಕಲಾವಿದರಾಗಿರಲಿ, ಈ ಚಿತ್ರ ಬಿಡಿಸೋರು, ಡ್ರಾಯಿಂಗ್ ಆರ್ಟ್ ಆರ್ಟಿಸ್ಟು, ಮತ್ತು ಈ ಯಕ್ಷಗಾನ ಕಲಾವಿದರು, ಯಾವುದೇ ಒಂದು ಬ ವಿಭಾಗದಲ್ಲಿ ನಾನು ಹೇಳ್ತಿರುವಂಥದ್ದು, ಅವರಿಗೆಲ್ಲ ಒಂದು ಉತ್ತಮವಾದಂಥ ಅವಕಾಶಗಳು ಸಿಗ್ತದೆ. ಮತ್ತು ಅದೇ ರೀತಿಯಾಗಿ ಧನ ಲಾಭನೂ ಕೂಡ ಇರ್ತದೆ. ಬಟ್ ಒಂಚೂರು ನಿಧಾನ ಆಗ್ಬೋದು, ಬಟ್ ಸಿಗುವಂಥ ಅವಕಾಶ ಮಾತ್ರ ನಿಮ್ಮ ಜೀವನದಲ್ಲಿ ಇಂಥ ಅವಕಾಶ ಹಿಂದೆ ಯಾವತ್ತೂ ಬಂದಿರಲಿಕ್ಕಿಲ್ಲ. ಆ ಥರದ್ದು ಒಂದು ಅವಕಾಶಗಳು ಸಿಗುವಂಥದ್ದು. ಬಂಧು ಮಿತ್ರರು ಹತ್ತಿರವಾಗುವಂಥದ್ದು. ಬಂಧು ಮತ್ತು ಮಿತ್ರರು ಯಾವಾಗ ಹತ್ತಿರ ಆಗ್ತಾರೆ ನಿಮ್ಗೆ ಗೊತ್ತಿದೆ ಇದು. ನಾನು ಮೊದಲೇ ಹೇಳಿದೆ, ಸಕಲ ಸಂಪತ್ತಿನ ಒಡೆಯರಾಗ್ತೀರಾ ನೀವು ಅಂದ್ಕೊಂಡು. ಸಕಲ ಸಂಪತ್ತಿನ ಒಡೆಯರಾದಾಗ ನಮ್ಗೆ ಸ್ನೇಹಿತರು ಜಾಸ್ತಿ ಆಗ್ತಾರೆ, ಬಂಧುಗಳು ಹತ್ತಿರ ಆಗ್ತಾರೆ, ಶತ್ರುಗಳು ಕೂಡ ಹತ್ರ ಆಗುವಂಥದ್ದು ಸಂದರ್ಭ ಇದೆಲ್ಲ. ಹಾಗಾಗಿ ನಿಮ್ಮ ಬಂಧುಗಳು ಯಾರೆಲ್ಲ ನಿಮ್ಮಿಂದ ದೂರ ಇದ್ದೀರೋ ಇದ್ದಾರೋ, ಅಥವಾ ನಿಮಗೆ ಅವ್ರಿಗೆ ಸ್ವಲ್ಪ ಮುನ್ಸಿತ್ತೋ, ಅಥವಾ ಕೆಲವೊಂದಿಷ್ಟು ಮನಸ್ತಾಪಗಳಿತ್ತೋ, ಅವರೆಲ್ಲ ಹತ್ತಿರ ಆಗುವಂಥದ್ದು ಈ ಮಾರ್ಚ್ ತಿಂಗಳಲ್ಲಿ ನೋಡೋಕ್ಕೆ ಸಿಗ್ತದೆ ನಿಮಗೆ. ಆರೋಗ್ಯದ ವಿಚಾರದಲ್ಲಿ ಬಂದರೆ ಒಂದು ಸ್ವಲ್ಪ ಮಂಡಿ ನೋವು ಬರುವಂಥದ್ದು, ಒಂದು ಸ್ವಲ್ಪ ಬ್ಯಾಕ್ ಪೇನ್ ಬರುವಂಥದ್ದು ಇದೆಲ್ಲ ಇರ್ತದೆ ಈ ಚಿಕ್ಕ ಪುಟ್ಟ. ಅದನ್ನು ನೀವು ಒಂದು ಸ್ವಲ್ಪ ವ್ಯಾಯಾಮದ ಮೂಲಕ ಅಥವಾ ಯೋಗ ಮಾಡೋದರ ಮೂಲಕ ಅದನ್ನು ಬಗೆಹರಿಸ್ಕೋಬೋದು. ಅಂಥದ್ದು ಮೇಜರ್ ಏನು ಇರೋದಿಲ್ಲ. ಬಟ್ ಈ ಥರದ್ದು ಸಣ್ಣ ಪುಟ್ಟ ನೋವುಗಳು ಕಾಣಿಸ್ಕೊಳ್ತದೆ. ಅದೇ ತುಂಬ ಕೆಲಸ ಮಾಡೋರು ಇರ್ತಾರೆ, ನಮ್ಮ ರೈತರು ಇರ್ಬೋದು, ಅಥವಾ ಈ ಕೆಲವೊಂದಿಷ್ಟು ಆಫೀಸ್ಗಳು ಕುಂತಲ್ಲೇ ಕೂತ್ಕೊಂಡು ಕೆಲಸ ಮಾಡೋರು, ಅವರಿಗೂ ಕೂಡ ಒಂದು ಸ್ವಲ್ಪ ಮಟ್ಟಿನ ಈ ಬೆನ್ನು ನೋವು ಕಾಡ್ತದೆ ನಿಮಗೆ. ಇದಕ್ಕೆಲ್ಲ ಒಂದು ಸ್ಮಾಲ್ ಪ್ರಿಕಾಷನ್ ತಗೊಳ್ಳಿ, ಮುಂದೆ ಚೆನ್ನಾಗಿರ್ತದೆ. ಸ್ನೇಹಿತರ ಭೇಟಿ, ವಿಶೇಷವಾಗಿ ಕೆಲವೊಬ್ಬರು ಸ್ನೇಹಿತರು ಬರೀ ಫೋನಲ್ಲೇ ಸಿಗುವಂಥದ್ದು, ಎಲ್ಲ ಅವ್ರವ್ರ ಕೆಲಸದ ಮೇಲೆ ಅವರವರೆಲ್ಲ ಇರ್ತಾರೆ, ಸಿಗ್ಲಿಕ್ಕಾಗೋದಿಲ್ಲ, ಆಫೀಸ್ ಟೆನ್ಷನು, ಅದು ಗಂಡಾಗಿರಲಿ ಹೆಣ್ಣಾಗಿರಲಿ, ನಾ ಇಬ್ಬರಿಗೂ ಹೇಳ್ತಾ ಇರುವಂಥದ್ದು, ಅವ್ರದ್ದು ಒಂದು ಭೇಟಿ ಆಗುವಂಥದ್ದು. ಆದರೆ ಸ್ನೇಹಿತರು ತುಂಬ ಜನ ಇರ್ತಾರೆ. ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ, ನಿಜವಾದ ಸ್ನೇಹಿತರು ಒಂಥರ ನಕ್ಷತ್ರ ಇದ್ದಂಗೆ. ಅದು ಯಾವಾಗ ಗೊತ್ತಾಗ್ತದೆ ಕೇಳಿದ್ರೆ, ಈ ಆಕಾಶದಲ್ಲಿ ಫುಲ್ಲು ಕಗ್ಗತ್ತಲೆ ಆಗಿದ್ದಾಗ ಈ ಸಣ್ಣ ಸಣ್ಣದಾಗಿ ನಮ್ಗೆ ಕೆಲವೊಂದಿಷ್ಟು ನಕ್ಷತ್ರಗಳು ಕಾಣ್ತದೆ. ಈ ಸ್ನೇಹಿತರು ಕೂಡ ಹಾಗೇನೆ. ನಿಜವಾದ ಸ್ನೇಹಿತ ನಿಮ್ಗೆ ಯಾವ ಕಷ್ಟ ಇರ್ತದಲ್ಲ ಆವಾಗ ಮಾತ್ರ ನಿಮ್ಮ ಜೊತೆಗಿರ್ತಾನೆ ಅವನು. ನಿಮ್ಮ ಖುಷಿಯಲ್ಲಿ ಯಾವತ್ತೂ ನಿಜವಾದ ಸ್ನೇಹಿತ ಜೊತೆಗಿರೋದು ಕಮ್ಮಿ. ಬೇಕಾದ್ರೆ ನೀವು ಚೆಕ್ ಮಾಡಿ ನೋಡಿ.
ಅವರು ಯಾವಾಗ ನಿಮ್ಮ ಕಷ್ಟ ಅಂದ್ಕೊಂಡು ಅವ್ರ ಕಿವಿಗೆ ಬಿದ್ದಿರುತ್ತೋ ಆವಾಗ ನಿಮ್ಮ ಪಕ್ಕದಲ್ಲಿ ಬಂದು ನಿಂತ್ಕೊಳ್ತಾರೆ, ನಿಮ್ಗೊಂದು ಬೆನ್ನೆಲುಬು ಆಗ್ತಾರೆ. ಅಂಥವರು ನಿಜವಾದ ಸ್ನೇಹಿತರು. ಇಂಥ ಸ್ನೇಹಿತರಲ್ಲಿ ಯಾರು ನಿಮ್ಮವರು ಅಂದ್ಕೊಂಡು ನಿಮ್ಗೆ ಗೊತ್ತಿರಬಹುದು ಅಥವಾ ಗೊತ್ತಾಗಿರುತ್ತೆ. ಅದು ಯಾರು ಅಂತ ನಿಮ್ಗೆ ಕಮೆಂಟ್ ಮಾಡಿ. ಬಟ್ ನಿಜವಾದ ಸ್ನೇಹಿತರನ್ನ ಹುಡ್ಕೊಳ್ಳಿ. ದುಡ್ಡಿದ್ದಾಗ ಬರೋರೆಲ್ಲ ಸ್ನೇಹಿತರಲ್ಲ. ನಿಮ್ಮ ಹತ್ರ ದುಡ್ಡು ಇಲ್ಲದೇ ಇದ್ದಾಗ ಯಾರು ಬರ್ತಾರಲ್ಲ ಅವರು ನಿಜವಾದ ಸ್ನೇಹಿತರು. ಅದೇ ರೀತಿಯಾಗಿ ವಿಶೇಷವಾದಂತಹ ಒಂದು ಪಾಯಿಂಟ್ ಇದು. ಇಪ್ಪತ್ತೊಂಬತ್ತನೇ ತಾರೀಕು ಶನಿ ಮೀನರಾಶಿಗೆ ಪ್ರವೇಶವಾಗುವಂಥದ್ದು ನಿಮಗೆಲ್ಲರಿಗೂ ಗೊತ್ತಿದೆ. ಪಂಚಮ ಶನಿ ಮುಕ್ತಾಯವಾಗುವುದು. ಷಷ್ಠ ಭಾವದಲ್ಲಿ ಇರೋದರಿಂದ ಉತ್ತಮವಾಗಿರ್ತದೆ. ಅದು ಬಂದು ಈ ಮಾರ್ಚ್ ಎಂಡಲ್ಲ ಆಗಿರೋದ್ರಿಂದ ನಿಮಗೆ ಇದರದ್ದು ಫಲ ಎಲ್ಲ ಬಂದುಬಿಟ್ಟು ಏಪ್ರಿಲಲ್ಲೇ ಸಿಗುವಂಥದ್ದು. ನಾನು ಏಪ್ರಿಲ್ ವಿಡಿಯೋದಲ್ಲಿ ಇದನ್ನು ಹೇಳ್ತೇನೆ. ಮುಂದೆ ನೋಡೋದಿದ್ರೆ ರವಿಗ್ರಹದಿಂದ ಅಭಿವೃದ್ಧಿ ಉಂಟಾಗುವಂಥದ್ದು. ಯಾವಾಗ ರವಿಗ್ರಹದ ಒಂದು ಸಂಚಾರ ಇರುತ್ತೋ ಆವಾಗ ನಾವು ಮಾಡುವಂಥ ಒಂದು ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಜಾಸ್ತಿ ಆಗ್ತದೆ. ಅದರಲ್ಲಿ ಒಂದು ಲಾಭ ಬರುವಂಥದ್ದು, ಅಥವಾ ನೀವು ಮಾಡ್ತಿರುವಂಥ ಕೆಲಸ ನಾಲ್ಕು ಜನರಿಗೆ ಗೊತ್ತಾಗುವಂಥದ್ದು, ಅದನ್ನು ಸ್ವಲ್ಪ ಹೈಕ್ ಆಗುವಂಥದ್ದು, ಒಂದು ಪಬ್ಲಿಸಿಟಿ ಜಾಸ್ತಿ ಆಗ್ತದೆ, ನಿಮಗೆ ಮಾರ್ಕೆಟಿಂಗು ಕೂಡ ತುಂಬ ಚೆನ್ನಾಗಿರುವಂಥದ್ದು. ಈ ಥರದ್ದೆಲ್ಲ ಒಂದು ಅಭಿವೃದ್ಧಿ ಚೆನ್ನಾಗಿರ್ತದೆ. ನ್ಯಾಯಾಲಯದಲ್ಲಿ ಜಯ. ಯಾರೆಲ್ಲ ಬಂದುಬಿಟ್ಟು ಕೆಲವೊಂದು ಆಸ್ತಿಯ ವ್ಯಾಜ್ಯ ಇರ್ತದೆ ಕೋರ್ಟಲ್ಲಿ, ಕೆಲವೊಬ್ಬರು ಈ ಡೈವರ್ಸ್ ಅಪ್ಲೈ ಮಾಡ್ಕೊಂಬಿಟ್ಟು ಕೋರ್ಟಲ್ಲಿ ಅಲ್ದಾಡ್ತಿದ್ದವರು, ಅಥವಾ ಕೆಲವೊಂದು ಬಿಸ್ನೆಸ್ ಪರ್ಪಸ್ ಆಗಿ ಕೆಲವೊಂದಿಷ್ಟು ಕೇಸ್ ಬಿದ್ದಿದ್ದಂಥದ್ದು, ಕೆಲವೊಬ್ಬರು ರಿಯಲ್ ಎಸ್ಟೇಟಲ್ಲಿ ಕೆಲಸ ಮಾಡೋರು, ಒಂದು ಜಮೀನು ತೊಗೊಂಡಿರ್ತಾರೆ ಅಥವಾ ಒಂದು ಫ್ಲ್ಯಾಟ್ ತೊಗೊಂಡಿರ್ತಾರೆ, ಅದು ಮೂರು ನಾಲ್ಕು ಜನರಿಗೂ ಆಲ್ರೆಡಿ ಸೇಲ್ ಆಗಿರ್ತದೆ. ಅಂಥದ್ದೆಲ್ಲ ಕೇಸ್ಗಳಿದ್ದವರಿಗೆಲ್ಲ ಈ ಮಾರ್ಚ್ ತಿಂಗಳಲ್ಲಿ ಒಂದು ಜಯ ಸಿಗುವಂಥದ್ದು ಖಂಡಿತವಾಗ್ಲೂ ಆಗ್ತದೆ. ಉದ್ಯೋಗ ಲಭ್ಯ. ಯಾರಿಗೆಲ್ಲ ಕೆಲಸ ಇರಲಿಲ್ಲ, ಯಾರೆಲ್ಲ ಕೆಲಸ ಹುಡುಕ್ತಾ ಇದ್ರಿ ಅವರಿಗೆ ಈ ತಿಂಗಳಲ್ಲಿ ಕೆಲಸ ಸಿಗುವಂಥದ್ದು, ನಿಮ್ಮ ವಿದ್ಯಾರ್ಹತೆಗೆ ತಕ್ಕಂಥ ಒಂದು ಕೆಲಸ ಸಿಗುವಂಥದ್ದು ಖಂಡಿತವಾಗ್ಲೂ ಆಗ್ತದೆ. ಅದೇ ರೀತಿ ಯಾರೆಲ್ಲ ಆಲ್ರೆಡಿ ಕೆಲಸದಲ್ಲಿದ್ದೀರೋ, ಯಾರೆಲ್ಲ ಕೆಲಸ ಮಾಡ್ತಾ ಇದ್ದೀರೋ ಅವ್ರ ಕೆಲಸದಲ್ಲಿ ಸ್ವಲ್ಪ ಬದಲಾವಣೆಗಳಾಗ್ಬೋದು. ನೀವು ಮಾಡ್ತಾ ಇರುವಂಥ ಕಂಪ್ನಿನಲ್ಲೇ ನಿಮ್ಮ ವರ್ಟಿಕಲ್ ಚೇಂಜ್ ಆಗ್ಬೋದು, ಅಥವಾ ಬೇರೆ ಕಡೆ ಟ್ರಾನ್ಸ್ಫರ್ ಆಗ್ಬೋದು, ಅಥವಾ ನಿಮಗೆ ಒಂಥರ ಕನ್ಫ್ಯೂಷನ್ ಮೈಂಡ್ ಆಗ್ಬೋದು, ಏನಪ್ಪ ನಡೀತಿದೆ ಇಲ್ಲಿ ಹೇಳುವಂಥದ್ದೆಲ್ಲ ಆಗ್ತದೆ. ಬಟ್ ಸ್ವಲ್ಪ ನಿಧಾನಗತಿ ಇರ್ತದೆ. ಖಂಡಿತವಾಗ್ಲೂ ಕೂಡ ಧೈರ್ಯಗೆಡಬೇಡಿ, ಒಳ್ಳೆಯದೇ ಆಗ್ತದೆ. ಧಾರ್ಮಿಕತೆಯಲ್ಲಿ ಆಸಕ್ತಿ. ಈ ತುಲಾರಾಶಿಯವರಿಗೆ ಧಾರ್ಮಿಕತೆಯಲ್ಲಿ ಆಸಕ್ತಿ ಜಾಸ್ತಿ ಆಗುವಂಥದ್ದು. ಒಂದು, ಕೆಲವೊಂದು ತೀರ್ಥಕ್ಷೇತ್ರಗಳಿಗೆ ನೀವು ಭೇಟಿ ಕೊಡುವಂಥದ್ದು, ಕೆಲವು ಗುರುಗಳಿಗೆ ಭೇಟಿ ಮಾಡುವಂಥದ್ದು, ಮಠ ಮಾನ್ಯಗಳಿಗೆ ಭೇಟಿ ಮಾಡುವಂಥದ್ದು, ಮತ್ತು ಕೆಲವೊಂದಿಷ್ಟು ತೀರ್ಥಕ್ಷೇತ್ರಗಳಿಗೆ ನೀವು ಪ್ರವಾಸ ಕೈಗೊಳ್ಳುವಂಥದ್ದು ಈ ಮಾರ್ಚ್ ತಿಂಗಳಲ್ಲಿ ಆಗ್ತದೆ. ಉತ್ತಮವಾದಂತಹ ಅವಕಾಶಗಳು ಸಿಗುವಂಥದ್ದು ಈ ತುಲಾರಾಶಿಯವರಿಗೆ ಮಾರ್ಚಲ್ಲಿದೆ. ಖಂಡಿತವಾಗಲೂ ಕೂಡ ಸಿಕ್ಕ ಅವಕಾಶನ ಯಾವತ್ತೂ ಕೈ ಚೆಲ್ಕೊಂಡು ಕೂತ್ಕೋಬೇಡಿ. ಅದು ಮಾಡೋಣವ, ಇದು ಮಾಡೋಣವ, ಇದು ಮಾಡೋಣವ, ಅದು ಮಾಡೋಣ ಅಂದ್ಕೊಂಡು ಯಾವ ಒಳ್ಳೆಯ ಅವಕಾಶ ಅಂದ್ಕೊಂಡು ನಿಮ್ಗೆ ಅನಿಸುತ್ತೋ ನುಗ್ಗುತ್ತಾ ಇರಬೇಕು. ಅವಕಾಶ ಯಾವತ್ತಿದ್ರೂ ಕೂಡ ಸಿಗೋದು ಅಪರೂಪ ಈ ಕಾಲದಲ್ಲಿ. ಎಲ್ಲಾದರೂ ನೀವು ಜಾಬ್ ಕೇಳ್ಕೊಂಡು ಹೋದರೆ ಇವಾಗ ಮಾರ್ಕೆಟ್ ಡೌನ್ ಇದೆ, ಓಪನಿಂಗ್ಸ್ ಇಲ್ಲ, ಅಥವಾ ನಾವು ತಗೊಳ್ತಾ ಇಲ್ಲ ಅಂದ್ಕೊಂಡು ಹೇಳ್ತಾರೆ. ಅಂಥದ್ರಲ್ಲಿ ತುಲಾರಾಶಿಯವರಿಗೆ ಒಂದು ಅವಕಾಶ ಅಂತ ಬರ್ತದೆ. ಖಂಡಿತವಾಗ್ಲೂ ಅದನ್ನು ಉಪಯೋಗ ಮಾಡಿಕೊಂಡು ಎಲ್ಲಿ ಉತ್ತಮ ಅನಿಸುತ್ತೋ ಅಲ್ಲಿ ನುಗ್ಗಿಬಿಟ್ಟು ನೀವು ಕೆಲಸ ಮಾಡಿ, ಖಂಡಿತವಾಗ್ಲೂ ನಿಮ್ಗೆ ಜಯಪ್ರಾಪ್ತಿ ಆಗ್ತದೆ. ಈಗ ಯಾರೆಲ್ಲ ಬಿಸ್ನೆಸ್ ಮಾಡ್ತಾಯಿದ್ದಾರೆ ಈ ತುಲಾರಾಶಿಯವರು, ಅದು ಪಾರ್ಟ್ನರ್ಶಿಪ್ ಬಿಸ್ನೆಸ್ ಇರ್ಬೋದು, ಅಥವಾ ಸೆಲ್ಫ್ ಒಬ್ಬರೇ ಮಾಡ್ತಾ ಇರುವಂಥ ಬಿಸ್ನೆಸ್ ಇರ್ಬೋದು, ಅಥವಾ ಒಂದು ಚಿಕ್ಕದಾಗಿದ್ದರೂ ಬಿಸ್ನೆಸ್ ಬಿಸ್ನೆಸ್ಸೇ ಅದು. ಆದರೆ ಸ್ವಲ್ಪ ಈ ಬಿಸ್ನೆಸ್ಸಲ್ಲಿ ಬಂದುಬಿಟ್ಟು ನಿಧಾನಗತಿ ಅಭಿವೃದ್ಧಿ ಆಗೋದು ಈ ಮಾರ್ಚ್ ತಿಂಗಳಲ್ಲಿ ಕಂಡು ಬರ್ತದೆ. ಯಾವ ಥರ ಅಂತಂದರೆ, ಯಾವುದೇ ನಾವೊಂದು ಮೌಂಟ್ ಎವರೆಸ್ಟ್ ಏರ್ಬಿಟ್ಟು ಒಂದು ಬಾವುಟ ನೆಡಬೇಕು ಅಂತಂದರೂ ಕೂಡ ಅದು ನಿಧಾನಗತಿಯಿಂದನೇ ಆಗ್ತದೆ. ಬೇಕಾದರೆ ಚೆಕ್ ಮಾಡೋಣ, ಸ್ಟೆಪ್ ಬೈ ಸ್ಟೆಪ್ ಹತ್ತಿ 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 ಕಷ್ಟ ಬಿದ್ದು ಹತ್ತಿ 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 ಲಾಸ್ಟು ತುದಿಗೆ ಹೋಗ್ತೀರಾ ನೀವು. ಅಲ್ಲಿ ಮಸ್ತಾಗಿರ್ತದೆ ಆ ಪ್ಲೇಸು. ಅಲ್ಲಿ ಬಂದುಬಿಟ್ಟು ಒಂದು ಫ್ಲ್ಯಾಗ್ ಇಟ್ಕೊಂಡು ಬರ್ತೀರಾ ನೀವು. ಅದೇ ರೀತಿಯಾದಂಥ ಒಂದು ಸಮಯ ಸಂದರ್ಭ ಈ ಮಾರ್ಚಲ್ಲಿ ನಿಮ್ಗೆ ಬರ್ತದೆ. ಸ್ವಲ್ಪ ನಿಧಾನ ಆಗ್ತದೆ, ಬಟ್ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಬಿಸ್ನೆಸ್ ಗ್ರೋತ್ ಆಗ್ತದೆ, ಕೆಲಸ ಕೂಡ ಖಂಡಿತವಾಗ್ಲೂ ಆಗ್ತದೆ, ಧನ ಲಾಭ ಕೂಡ ಅದೇ ರೀತಿಯಾಗಿ ಬರುವಂಥದ್ದು. ಇಪ್ಪತ್ತೊಂಬತ್ತನೇ ತಾರೀಕು ಶನಿ ಬದಲಾವಣೆ ಇರೋದ್ರಿಂದ, ಮೀನಾರಾಶಿಗೆ ಪ್ರವೇಶ ಇರೋದ್ರಿಂದ ಈ ಮಾರ್ಚ್ ತಿಂಗಳಲ್ಲಿ ಅತೀ ದೊಡ್ಡ ದೊಡ್ಡದಾದಂಥ ಒಂದು ನಿರ್ಧಾರ ತಗೊಳ್ಳೋಕೆ ಹೋಗಬೇಡಿ. ಅದು ಕೋಟಿಗಟ್ಟಲೆ ರೂಪಾಯಿದ್ದು ಫೈನಾನ್ಷಿಯಲ್ ವ್ಯವಹಾರ ಇರ್ಬೋದು, ಅಥವಾ ಯಾವುದಾದ್ರು ದೊಡ್ಡ ದೊಡ್ಡ ಕಂಪ್ನಿ ಸ್ಥಾಪನೆ ಮಾಡುವಂಥದ್ದು ಯೋಚನೆಗಳಿರ್ಬೋದು. ಅದನ್ನೆಲ್ಲ ಅಷ್ಟೊಂದೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಿ ಮಾಡೋಕ್ಕೆ ಹೋಗಬೇಡಿ. ಕೆಲವೊಂದಿಷ್ಟು ಏರು ಪೇರುಗಳಿರ್ತವೆ, ಏರಿಳಿತಗಳಿರ್ತವೆ. ಹಾಗಂತ ಇಪ್ಪತ್ತೊಂಬತ್ತನೇ ತಾರೀಕು ನಂತರ ಏನೂ ತೊಂದರೆ ಇಲ್ಲ, ತುಂಬ ಚೆನ್ನಾಗಿದೆ ತುಲಾರಾಶಿಯವರಿಗೆ. ಆದರೆ ಅದು ಮಂತ್ ಎಂಡ್ ಆಗಿರೋದ್ರಿಂದ ಅದು ಏಪ್ರಿಲಿಂದನೇ ನಿಮಗೆ ಅನ್ವಯವಾಗುವಂಥದ್ದು. ಸಹೋದ್ಯೋಗಿಗಳ ಜೊತೆಗೆ ಒಂದು ಸ್ವಲ್ಪ ಕಿರಿಕಿರಿ ಆಗುವಂಥದ್ದು. ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ಒಂದು ಸ್ವಲ್ಪ ನಿಮ್ಮ ಕಲೀಗ್ಸ್ ಜೊತೆಗೆ ಒಂದು ಸ್ವಲ್ಪ ಮಾತಿನ ಚಕಮಕಿಗಳು ಉಂಟಾಗ್ಬೋದು, ಒಂದು ಕಿರಿಕಿರಿಗಳು, ಒಂದು ಸಣ್ಣ ಪುಟ್ಟ ಜಗಳಗಳು ಉಂಟಾಗ್ಬೋದು. ಆದರೆ ಖಂಡಿತವಾಗಲೂ ಇದನ್ನು ಅವಾಯ್ಡ್ ಮಾಡಿ. ಇದರಿಂದ ಸ್ವಲ್ಪ ದೂರನೇ ಇರಿ ನೀವು. ಈ ಜಗಳ ಈಗ ಮಾತಿಗೆ ಮಾತು ಬೆಳೆಸ್ಕೊಳ್ಳೋಕೆ ಹೋಗಬೇಡಿ. ಅದು ಅದಕ್ಕೆಲ್ಲ ರೆಕ್ಕೆ ಪುಕ್ಕ ಎಲ್ಲ ಬಂದು ಅದು ಉದ್ದ ಆಗ್ತದೆ. ಅದು ಬಂದು ನಿಮ್ಮ ಹೈಯರ್ ಎಂಡ್ವರೆಗೂ ಹೋಗುವಂಥ ಸಾಧ್ಯತೆಗಳಿರ್ತದೆ. ಅದಕ್ಕೆ ಯಾವುದೇ ರೀತಿಯ ಈ ಮಾತಿನ ಕಲಹಗಳು ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ಬೇಡ. ಅದೇ ರೀತಿಯಾಗಿ ಫೈನಲ್ ಆಗಿ ಹೇಳಬೇಕು ಅಂತಂದರೆ, ಕುಟುಂಬದಲ್ಲಿ ಒಂದು ಉಲ್ಲಾಸ, ಸಂತಸ, ಒಂಥರ ಒಂದು ಹಬ್ಬದ ವಾತಾವರಣ ನಿಮ್ಮ ಕುಟುಂಬದಲ್ಲಿ ಇರುವಂಥದ್ದು ಖಂಡಿತವಾಗ್ಲೂ ಮಾರ್ಚ್ ತಿಂಗಳಲ್ಲಿ ಇರ್ತದೆ. ಅಂಥ ಸಮಯ ಸಂದರ್ಭ ಬಂದಾಗ ಬೇರೆ ಬೇರೆ ಊರಲ್ಲಿರುವಂಥ ನಿಮ್ಮ ಅಣ್ಣ ತಮ್ಮಂದಿರಿಗೆಲ್ಲ ಕರೆಸ್ಬಿಟ್ಟು ಎಲ್ಲರೂ ಸೇರಿಬಿಟ್ಟು ಒಂದು ಔತಣ ಕೂಟನ ಏನಾದ್ರು ಮಾಡಿಕೊಂಡು ಒಂದು ಎರಡು ದಿನ ಟೈಮ್ ಸ್ಪೆಂಡ್ ಮಾಡೋದು ನನ್ನ ಪ್ರಕಾರ ಉತ್ತಮ ಅನಿಸ್ತದೆ. ಇಂಥ ಸಣ್ಣ ಸಮಯ ಸಂದರ್ಭ ಬರೋದೇ ಕಮ್ಮಿ. ಅಂಥ ಸಮಯ ಸಂದರ್ಭ ಬಂದಾಗ ನಿಮ್ಮ ಅಕ್ಕ ತಂಗಿಂದಿರಿಗೆ ಮದುವೆ ಆದಂಥವ್ರು ಇದ್ದರೆ ಅವ್ರಿಗೆ ಕರೆಯೋದು, ನಿಮ್ಮ ಅಣ್ಣ ತಮ್ಮಂದಿರಿಗೆ ಕರೆಯೋದು, ಮನೆಯಲ್ಲಿ ಒಂಥರ ಸಂತಸದ ಒಂದು ಸಂದರ್ಭ ಉಂಟಾಗ್ತದೆ, ಮನೋಲ್ಲಾಸ ಕೊಡುವಂಥದ್ದು ಇದು ಮಾರ್ಚ್ ತಿಂಗಳಲ್ಲಿ ಆಗ್ತದೆ. ಸ್ತ್ರೀಯರ ವಿಚಾರಕ್ಕೆ ಬಂದರೆ ಒಂದು ಉತ್ತಮವಾದಂತಹ ಮಾಸ ಈ ಮಾರ್ಚ್ ಮಾಸ ಆಗಿರ್ತದೆ. ಶಾಪಿಂಗ್ ಮಾಡುವಂಥ ಭಾಗ್ಯ ಇದೆ ನಿಮಗೆ. ಮತ್ತು ಈ ಉದ್ಯೋಗಸ್ಥ ಮಹಿಳೆಯರು ಯಾರ್ಯಾರೆಲ್ಲ ಬೇರೆ ಬೇರೆ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಿರೋರು ಅವರಿಗೆಲ್ಲ ಕೂಡ ಒಂದು ಉತ್ತಮವಾದಂಥ ಒಂದು ಧನ ಲಾಭ ಬರುವಂಥದ್ದು, ಮನೆಯಲ್ಲಿ ಒಂದು ಖುಷಿ ಇರುವಂಥದ್ದು, ಮತ್ತು ನಿಮ್ಮ ಕೌಟುಂಬಿಕ ಜೀವನವನ್ನು ತುಂಬ ಚೆನ್ನಾಗಿರುವಂಥದ್ದು. ನಿಮ್ಗೆ ಮಕ್ಕಳಿದ್ರೆ ಅವರ ವಿದ್ಯಾಭ್ಯಾಸ ತುಂಬ ಚೆನ್ನಾಗಿರ್ತದೆ, ಇದ್ರ ಬಗ್ಗೆ ನೋ ಡೌಟ್ ತುಂಬ ಚೆನ್ನಾಗಿರ್ತದೆ. ಬಟ್ ನಿಮ್ಮ ಸಹಕಾರ ಮತ್ತು ಬೆಂಬಲ ನಿಮ್ಮ ಮಕ್ಕಳಿಗೆ ತುಂಬ ಅಗತ್ಯ ಇದೆ ಈ ಮಾರ್ಚ್ ತಿಂಗಳಲ್ಲಿ. ಹಾಗಾಗಿ ಕೆಲಸ ಕೆಲಸ ಅಂದ್ಕೊಂಡು ನಿಮ್ಮ ಮಕ್ಕಳಿಗೆ ಸ್ವಲ್ಪ ನೆಗ್ಲಿಜೆನ್ಸಿ ಮಾಡೋಕ್ಕೆ ಹೋಗಬೇಡಿ. ಹಾಂ, ನನ್ನ ಮಗ ಓದ್ತಾ ಇದ್ದಾನೆ ಬಿಡಿ, ರೂಮಲ್ಲಿದ್ದಾನೆ, ನನ್ನ ಮಗಳು ಓದ್ತಾ ಇದ್ದಾಳೆ ಬಿಡಿ ಅಂದ್ಕೊಂಡು ಆ ಥರ ಬಿಡೋಕ್ಕೆ ಹೋಗಬೇಡಿ. ದಯವಿಟ್ಟು ಅವ್ರ ಮೇಲೆ ಒಂದು ಕಣ್ಣಿಟ್ಟಿರಿ. ಅವ್ರು ಏನು ಓದ್ತಾ ಇದ್ದಾರೆ ಅಥವಾ ಅವ್ರು ಯಾವ ಪ್ರಾಜೆಕ್ಟ್ ಮಾಡ್ತಿದ್ದಾರೆ ಅಂದ್ಕೊಂಡು ಆವಾಗವಾಗ ಹೋಗಿ ವಿಚಾರಿಸಿ ಅವರ ಯೋಗಕ್ಷೇಮದ ಬಗ್ಗೆಯೂ ಕೂಡ ಸ್ವಲ್ಪ ಕಾಳಜಿ ಇರಲಿ ನಿಮಗೆ. ಮುಂದೆ ನೋಡೋದಿದ್ರೆ ಹಣಕಾಸು ಉತ್ತಮವಾದಂಥದ್ದು. ನಾನು ಆವಾಗಲೇ ಹೇಳಿದೆ ನಿಮಗೆ, ಬೇರೆ ಬೇರೆ ಕ್ಷೇತ್ರಗಳಿಂದ ಲಾಭ ಬರುವಂಥದ್ದು ಇದೆಲ್ಲ ಈ ಮಾರ್ಚ್ ತಿಂಗಳಲ್ಲಿ ಖಂಡಿತವಾಗಲೂ ಆಗ್ತದೆ. ಬಂದಂತಹ ಒಂದು ಸಂಪತ್ತು, ಒಂದು ಧನಲಾಭ, ಅದು ತುಂಬ ಚೆನ್ನಾಗಿ ಉಪಯೋಗ ಮಾಡಿಕೊಳ್ಳಿ. ಸಕಲ ಸಂಪತ್ತಿನ ಒಡೆಯರು ನೀವು ಆಗ್ತೀರಿ ಈ ಮಾರ್ಚ್ ತಿಂಗಳಲ್ಲಿ ಹೇಳುವಂಥದ್ದು ಮಾತನ್ನು ನೆನಪಿಟ್ಕೊಳ್ಳಿ. ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಸರ್ವೇ ಜನಾ ಸುಖಿನೋ ಭವಂತು.